ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಗಾಂಜಾ ಗಿರಾಕಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಖತರ್ನಾಕ್ ಐಡಿಯಾಗಳನ್ನ ಇವರು ಬಳಸ್ತಾ ಇದ್ದಾರೆ. ಇವರು ಮಾಡಿದ್ದು ಪೊಲೀಸರನ್ನೇ ಯಾಮಾರಿಸುವಂತ ಕೆಲಸ. ಮಾದಕ ಲೋಕದಲ್ಲಿ ತೇಲೋಕೆ ಕಿಲಾಡಿಗಳು ಖತರ್ನಾಕ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಡ್ರಗ್ ವಿರುದ್ಧ ಸೆಡ್ಡು ಹೊಡೆದಿದ್ದಾರೆ ಒಂದ್ ಕಡೆಯಲ್ಲಿ ಬೆಂಗಳೂರು ಪೊಲೀಸರು. ಇವರಿಗೆ ಟಕ್ಕರ್ ಕೊಡುವಂತ ಕೆಲಸನ ಇದು. ಅಷ್ಟಕ್ಕೂ ಕಿಕ್ ಏರಿಸಿಕೊಳ್ಳೋಕೆ ಆ ಖದೀಮರು ಮಾಡ್ತಾ ಇದ್ದಿದ್ದು ಏನ್ ಗೊತ್ತಾ? ಏನು ಅಂತ ಕೇಳಿದ್ರೆ ನೀವು ಕೂಡ ಶಾಕ್ ಆಗ್ತೀರಾ. ಪೊಲೀಸರನ್ನೇ ಯಾಮಾರಿಸುವ ಕೆಲಸವನ್ನ ಹಾಗಾದ್ರೆ ಇವ್ರು ಏನ್ ಮಾಡಿದ್ರು? ಮಾದಕ ಲೋಕದಲ್ಲಿ ತೇಲೋಕೆ ಕಿಲಾಡಿಗಳು ಖತರ್ನಾಕ್ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಡ್ರಗ್ ವಿರುದ್ಧ ಒಂದ್ ಕಡೆಯಲ್ಲಿ ಸೆಡ್ಡು ಹೊಡೆದಿರುವಂತ ಪೊಲೀಸರಿಗೆ ಶಾಕ್ ಹಾಕುವಂತ ವಿಚಾರ ಇದು. ಹಾಗಾದ್ರೆ ಶಾಕ್ ಆಗುವಂತ ವಿಚಾರ ಏನು ಅದನ್ನು ಕೂಡ ನೋಡ್ತಾ ಹೋಗೋದಾದ್ರೆ, ಪ್ರಮುಖವಾಗಿ ಈ ಖತರ್ನಾಕ್ ಖತರ್ನಾಕ್ಗಳು ಮಾಡಿದಂಥ ಪ್ಲಾನ್ಗಳನ್ನು ನಿಮಗೆ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ. ಸ್ಮಶಾನದಲ್ಲಿ ಗಾಂಜಾವನ್ನ ಬೆಳೆದಿದ್ದಾರೆ ಖತರ್ನಾಕ್ಗಳು. ಗಾಂಜಾ ಖರೀದಿ ಕಷ್ಟ ಅಂತ ಸ್ಮಶಾನದಲ್ಲಿ ಗಾಂಜಾ ಬೆಳೆದ್ರ ಹಾಗಾದ್ರೆ ಗಾಂಜಾ ಹೊಡೆಯೋಕೆ ಗಾಂಜಾ ಕೃಷಿ ಮಾಡ್ತಾ ಇದ್ದಾರಾ ಬೆಂಗಳೂರಿನಲ್ಲಿ? ಯಲಹಂಕ ಬಳಿಯ ಅಟ್ಟೂರು ಸ್ಮಶಾನದಲ್ಲಿ ಗಾಂಜಾ ಕೃಷಿ ಮಾಡಲಾಗಿದೆ. ಒಂದು ಪ್ರಶ್ನೆ ಇರೋದು, ಸ್ಮಶಾನ ಗಾಂಜಾ ವ್ಯಸನಿಗಳ ಅಡ್ಡೆ ಆಗ್ತಾ ಇದೆಯಾ ಅಂತೇಳಿ. ಸ್ಮಶಾನದಲ್ಲಿ ಗಾಂಜಾ ಸೇದುವಾಗ ಅಲ್ಲಿ ಗಾಂಜಾ ಬೀಜಗಳು ಉದುರಿ ಈ ಗಿಡ ಬೆಳೆದಿದೆಯಾ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಇದೆ. ಎಸ್, ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ನಾವು ಕೂಡ ಗಮನಿಸ್ತಾ ಇದ್ವಿ, ಮಾದಕ ವ್ಯಸನ ತಡೆಗಟ್ಟೋ ನಿಟ್ಟಿನಲ್ಲಿ ಬೆಂಗಳೂರು ಪೊಲೀಸರು ಸಾಕಷ್ಟು ಕ್ರಮಗಳನ್ನ ಕೈಗೊಳ್ತಾ ಇದ್ದಾರೆ. ಆದ್ರೂ ಇದು ಪೊಲೀಸರನ್ನ ಯಾಮಾರಿಸುವಂತ ಕೆಲಸನ ಹೇಗೆ?
ಸಂಪತ್ತ, ಖಂಡಿತವಾಗ್ಲು ಆ ಬೆಂಗಳೂರಿನಲ್ಲಿ ಕಂಪ್ಲೀಟ್ ಆಗಿ ನಾವು ನಶಾಮುಕ್ತ ಮಾಡ್ತೀವಿ ಅಂತ ನಗರ ಪೊಲೀಸ್ ಆಯುಕ್ತ ದಯಾನಂದ್ ಅವರು ಆಗಾಗ ಹೇಳ್ತಾನೆ ಇರ್ತಾರೆ. ಹೀಗಾಗಿ ಇದರ ವಿರುದ್ಧವಾಗೂ ಕೂಡ, ಅಂತಂದ್ರೆ ಮಾದಕ ವಸ್ತುಗಳ ವಿರುದ್ಧವಾಗಿ ಸಮರ ಸಾರುವಂತಹ ಕೆಲಸವನ್ನ ಬೆಂಗಳೂರು ಪೊಲೀಸರು ಮಾಡ್ತಾ ಇದ್ದಾರೆ. ಇಷ್ಟಾದ್ರೂ ಕೂಡ ರೈಲುಗಳ ಮುಖಾಂತರವಾಗಿ ಬೇರೆ ಬೇರೆ ಆಯಾಮದಲ್ಲಿ ಬೆಂಗಳೂರಿನ ಡ್ರಗ್ ಬಂದು ಸೇರ್ತಾ ಇತ್ತು. ಅದರಲ್ಲೂ ಕೂಡ ವಿದೇಶಿ ಪೆಡ್ಲರ್ಗಳು ಇದರಲ್ಲಿ ಸಾಕಷ್ಟು ಮಂದಿ ಅರೆಸ್ಟ್ ಕೂಡ ಆಗ್ತಾ ಇದ್ರು, ಲೋಕಲಿಸ್ಟ್ಗಳು ಕೂಡ ಸಾಕಷ್ಟು ಮಂದಿ ಅರೆಸ್ಟ್ ಆಗ್ತಾ ಇದ್ರು. ಆದ್ರೆ ಈಗ ಯಲಹಂಕ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಅಟ್ಟೂರು ಸ್ಮಶಾನದಲ್ಲಿ ಸದ್ದಿಲ್ಲದೆ ಗಾಂಜಾ ಕೃಷಿಯನ್ನ ಮಾಡಲಾಗ್ತಾ ಇದೆಯಾ ಅನ್ನೋ ಒಂದು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಯಾಕಂತಂದ್ರೆ ಇತ್ತೀಚೆಗೆ ದುನಿಯಾ ವಿಜಯ್ ಅಭಿನಯದ ಸಿನಿಮಾ ಭೀಮಾ ಸಿನಿಮಾ ಕೂಡ ರಿಲೀಸ್ ಆಗಿತ್ತು. ಆ ಸಿನಿಮಾದಲ್ಲೂ ಕೂಡ ಒಂದು ಸೀನ್ ಬರುತ್ತೆ, ಮಾದಕ ದ್ರವ್ಯವನ್ನ ಅವರು ಸ್ಮಶಾನದಲ್ಲಿ ಕೆಲವೊಬ್ರು ಹೋಗಿ ಸೇವಿಸುವಂತಹ ಒಂದು ದೃಶ್ಯ ಆ, ಬರುತ್ತೆ ಆ ಸಿನಿಮಾದಲ್ಲಿ. ಅದೇ ತೆರನಾಗಿ ಈಗ ಅಟ್ಟೂರ್ ಲೇಔಟ್ ಸ್ಮಶಾ ಅಟ್ಟೂರ್ನಲ್ಲಿರುವಂತಹ ಒಂದು ಸ್ಮಶಾನದಲ್ಲಿ ಗಾಂಜಾ ಬೆಳೆದಿರುವಂತಹ ಒಂದು ಫೋಟೇಜ್ಗಳನ್ನು ಕೂಡ ನೀವು ನೋಡ್ತಾ ಇದ್ದೀರಾ. ಇನ್ನು ಇದು ಪೊಲೀಸರನ್ನ ಯಾಮಾರಿಸುವಂತಹ ಕೆಲಸ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಅನೇಕ ಮಂದಿ ಜನ ಇಲ್ಲಿ ಹೋಗಿ ರಾತ್ರಿ ಹೊತ್ತು ಗಾಂಜಾವನ್ನ ಸೇರ್ತಾರೆ. ಆ ಸೇರುವಂತಹ ಸಂದರ್ಭದಲ್ಲಿ ಬೀಜಗಳು ಏನಾದ್ರೂ ಉದುರಿ ಈ ರೀತಿ ಗಿಡಗಳು ಬೆಳೆದ್ಕೊಂಡಿದ್ಯಾ, ಅಥವಾ ಬೇಕು ಅಂತಲೇ ಮಾದಕ ವಸ್ತುವನ್ನ ಗಾಂಜಾವನ್ನ ಬೆಳೆಯುವಂತಹ ಉದ್ದೇಶದಿಂದಲೇ ಏನಾದ್ರೂ ಮಾದಕ ವ್ಯಸನಗಳು ಈ ರೀತಿಯಾಗಿ ಗಾಂಜಾವನ್ನ ಬೆಳೆದ್ರ ಅನ್ನೋ ಒಂದು ಅನುಮಾನಗಳು ಕೂಡ ಹುಟ್ಟು ಹಾಕೊಳ್ಳುತ್ತೆ. ಸದ್ಯಕ್ಕಂತೂ ಈ ಫೋಟೇಜ್ ಗಳನ್ನ ನೋಡ್ತಾ ಇದ್ರೆ ಆ ಒಂಥರ ಈ ಗಾಂಜಾ ಏನು ಬೆಳೀತಾರಲ್ಲ ಅಕ್ರಮವಾಗಿ, ಅದೇ ರೀತಿಯಾಗಿ ಅಲ್ಲಲ್ಲಿ ಅಲ್ಲಲ್ಲಿ ಸ್ಮಶಾನದಲ್ಲಿ ರೌಂಡ್ ಹಾಕಿದಂತಹ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಗಾಂಜಾ ಗಿಡಗಳು ಕಂಡು ಬಂದಿರುವಂತದ್ದು. ಹೀಗಾಗಿ ಸಾಕಷ್ಟು ಅನುಮಾನಗಳು ಕೂಡ ವ್ಯಕ್ತವಾಗ್ತಾ ಇದೆ. ಇನ್ನು ಪೊಲೀಸರನ್ನ ಯಾಮಾರಿಸುವಂತಹ ಕೆಲಸವನ್ನ ಪೆಡ್ಲರ್ಗಳು ಮಾಡ್ತಾ ಇದ್ದಾರೆ ಮತ್ತು ವ್ಯಸನಿಗಳು ಮಾಡ್ತಾ ಇದ್ದಾರೆ ಅನ್ನೋ ಅನುಮಾನಗಳು ಕೂಡ ಹುಟ್ಟು ಹಾಕೊಳ್ತಾ ಇರುವಂತದ್ದು. ಸದ್ಯಕ್ಕಂತೂ ಈ ಬಗ್ಗೆ ಆ ಪೊಲೀಸರಿಗೆ ಮಾಹಿತಿ ಇದೆಯಾ ಇಲ್ವಾ ಗೊತ್ತಿಲ್ಲ. ಸದ್ಯ ಈ ಸುದ್ದಿಯನ್ನಾದ್ರೂ ನೋಡಿದ್ಮೇಲೆ ಪೊಲೀಸರು ಸೂಕ್ತವಾದಂತಹ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಅಲ್ಲಿ ಸ್ಮಶಾನದಲ್ಲಿ ಯಾರಾದ್ರೂ ಮಾದಕ ವ್ಯಸನಿಗಳ ಆಗಿರ್ಬೋದು ಮತ್ತು ಗಾಂಜಾ ಬೆಳೆದವರ ವಿರುದ್ಧವಾಗಾದ್ರೂ ಕ್ರಮವನ್ನ ತೆಗೆದುಕೊಳ್ಬೇಕಾಗತ್ತೆ. ಸಂಪತ್.
Thank you Vishwanath ತಮ್ಮ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.